ನಾನು ಜನರ ಆಶೀರ್ವಾದ ಶಾಸಕ ಆಗಿದ ಮೇಲೆ ಕೂಡ ಸುಮಾರು ಸಲ ಬಜೆಟ್ ಮೇಲೆ ಡಿಸ್ಕಷನ್ ಗೆ ರಾಜ್ಯಪಾಲರ ಭಾಷಣ ಮೇರೆಗೆ ಎಲ್ಲಾ ಸಮಯದಲ್ಲಿ ಬೆಳಗಾವ್ ಆಗಲಿ ಬೆಂಗಳೂರಲ್ಲಿ ಸುಮಾರು ನಾಲ್ಕು ವಿಧಾನಸಭಾ ನಮ್ಮ ಅಧಿವೇಶನದಲ್ಲಿ ಮಾತನಾಡಿ ಪ್ರಶ್ನೋತ್ತರ ಪ್ರಶ್ನೆ ಅಂತ ಒಮ್ಮೆ ನೀವು ಬೇಕಾದನ್ನು ಕೇಳದೆ ಎಲ್ಲ ಮಾತಾಡ ಅಲ್ಲಿಗೆ ಬರೋ ಟೈಮ್ ಮುಗೀತದೆ ಮತ್ತೆ ಯಾವ್ದು ಬೇಕಾದ ಇಂಪಾರ್ಟೆಂಟ್ ಆಗಿ ಶುರು ಕ್ವಶನ್ ಅದ ಸ್ವಲ್ಪ ಐದತ್ತು ನಿಮಿಷ ಟೈಮ್ ಕೊಡಿ ಸರ್ ಫಸ್ಟ್ ಮುಹೂರ್ತದ ಇವತ್ತೇ ಫಸ್ಟ್ ಕ್ವಶನ್ ನಂದೇ ಇದೆ ಐದು ನಿಮಿಷ ಸಮಯ ಕೊಡಿ ಸರ್ ಅದಕ್ಕೆ ಡೈರೆಕ್ಟ್ ಪ್ರಶ್ನೆಗೆ ಬಂತು ಕೇಳುವ ಸಮಯ ಕೊಡುವ ಅದು ಮಹತ್ವ ಬೇಕಲ್ಲ ಟೈಮ್ಗೆ ನನ್ನ ವಿಧಾನಸಭಾ ಕ್ಷೇತ್ರ ಬಹುತೇಕ ನನಗನ್ನಿಸ್ತ ರಾಜ್ಯದಲ್ಲೇ ಹಳ್ಳಿಲಿನ ಕೂಡದಂತ ಬೀದರ್ ದಕ್ಷಿಣ ವಿಧಾನಸಭಾ ಕ್ಷೇತ್ರ ಸುಮಾರು ನೂರ ಗ್ರಾಮ ಇದೆ ಸುಮಾರು ಒಂದ್ ಇಪ್ಪತ್ತೆರಡು ತಾಂಡಗಳಿವೆ ಅಧ್ಯಕ್ಷರೇ ಮನೆ ಗ್ರಾಮ ಕೇಂದ್ರ ಸ್ಥಾನ ಇದೆ ನಮ್ಮ ಕ್ಷೇತ್ರಕ್ಕೆ ಯಾವುದೇ ತಾಲೂಕಾ ಇಲ್ಲ ಜನ ಬೀದರ್ಕ್ಕೆ ಹೋಗ್ಬೇಕು ಚಿಡುಗುಪ್ಪ ಹೋಗ್ಬೇಕು ಹುಮ್ನಾದ್ಕೆ ಹೋಗ್ಬೇಕು ಕೆಲಸಕ್ಕೆ ಸಂಪೂರ್ಣ ಗ್ರಾಮದಿಂದ ಕೊಡುವಂತ ಕ್ಷೇತ್ರ ಅಧ್ಯಕ್ಷರೇ ನಾನು ಸುಮಾರು ಸಲ ಮಾನ್ಯ ಗೃಹ ಸಚಿವರು ಲೆಟರ್ ಕೂಡ ಕೊಟ್ಟಿದ್ದೀನಿ ಈ ವಿಷಯದಲ್ಲಿ ಯಾಕಂದರೆ ಅಲ್ಲಿ ಯಾವುದೇ ಒಂದು ಆ ಸುತ್ತಮುತ್ತ ಗ್ರಾಮದಲ್ಲಿ ಅವಘಡ ಆದ್ರೆ ಬೆಂಕಿ ಅವಘಡ ಆದರೆ ಸುಮಾರು ಮೂವತ್ತು ನಲ್ವತ್ತು ಕಿಲೋಮೀಟರ್ ಅವ್ರ ವಾಹನ ಬರಬೇಕು ಆ ಬರಷ್ಟ್ರಿಗೆ ಅಲ್ಲಿ ಮನೇನು ಬೆಂಕಿ ಹಂಗೆ ಹತ್ತಿ ಸುಟ್ಟೋಗಿ ಬಸ್ ಮಾಡಿರ್ತದೆ ಕಬ್ಬಿನ ಮಣಿಗೆ ಉದಾಹರಣೆಗಾಗಿ ನಮ್ಮ ಕ್ಷೇತ್ರದಲ್ಲಿ ಹೊನ್ನಡ್ಡಿ ಆಗಲಿ ಕೆಣಿ ರಂಜೋಳ ಆಗಲಿ ಹೊಕ್ಕಣ ಆಗಲಿ ಸುಮಾರು ಗ್ರಾಮದಲ್ಲಿ ಅವಘಡ ಆಗಿದ್ದಕ್ಕೆ ವೆಹಿಕಲ್ ಬರಲಿದ ಕಾರಣ ಸಾಕಷ್ಟು ನಮ್ಮ ರೈತರು ನಷ್ಟ ಅನುಭವಿಸಿದ್ದಾರೆ ಮತ್ತೆ ಎನ್ ಎಚ್ ಹೈವೇ ಮೇಲೆ ಇದೆ ಅಧ್ಯಕ್ಷರೇ ಎನ್ ಎಚ್ ನೈನ್ ಏನು ಮುಂಬೈಲಿ ಹೈದರಾಬಾದ್ ವಾಯಾ ಪೂನಾ ಹೋಗ್ತದೆ ಅಧ್ಯಕ್ಷರೇ ಆ ಒಂದು ಕೇಂದ್ರ ಸ್ಥಾನ ಮನೆ ಕೀಳಿಯಲ್ಲಿ ಬರ್ತದೆ ಅಧ್ಯಕ್ಷರೇ ಸುಮಾರು ವೆಹಿಕಲ್ಗಳು ಬೆಂಕಿ ಎತ್ತಿ ಉದಾಹರಣೆ ಇದೆ ಸಜೀವಧನ್ ಆಗಿರುವಂತ ಉದಾಹರಣೆ ಕೂಡ ಆ ಭಾಗದಲ್ಲಿ ಇದೆ ಅಧ್ಯಕ್ಷರೇ ಅದಕ್ಕೆ ನಾನು ಮಾನ್ಯ ಮಂತ್ರಿಯವರಿಗೆ ವಿನಂತಿ ಮಾಡ್ಕೊತೀನಿ ಅವ್ರ ಉತ್ತರದಲ್ಲಿ ಬಂದಿದೆ ಮೂರು ಸಲ ಲೆಟರ್ ಕೊಟ್ಟು ನಾನು ಮೂರು ಸಲ ಮೂರು ಸಲ ಜಿಲ್ಲಾಧಿಕಾರಿಗಳಿಗೆ ಲೆಟರ್ ಕೊಟ್ಟಿನ ಅಂತ ಹೇಳಿದ್ದಾರೆ ಆದಷ್ಟು ಬೇಗ ಒಂದು ವಾಹನ ಒಂದು ಎರಡು ಮೂರು ವಾಹನರ ಲಿಂಗರಿಸಬೇಕು ಇಲ್ಲ ವಾಹನ ಹೊಸ ಒಂದು ಕಚೇರಿ ಮಾಡಿದ್ರೆ ಆ ಭಾಗದ ಎಲ್ಲಾ ಸಮಾಜ ಜನರಿಗೆ ಎಲ್ಲಾ ರೈತರಿಗೆ ಅನುಕೂಲ ಆಗ್ತದೆ ಅಂತ ಹೇಳಕ್ಕೆ ಇಚ್ಛೆ ಅಧ್ಯಕ್ಷ ಆ ಮೂಲಕ ಮಂತ್ರಿಯವ್ರಿಗೆ ಕೇಳಕ್ಕೆ ಇಚ್ಛಪಡ್ತೀನಿ ಸರ್ ಮಾನ್ಯ ಅಧ್ಯಕ್ಷರೇ ಈಗಾಗಲೇ ನಾವು ರಾಜ್ಯದಲ್ಲಿ ಪ್ರತಿಯೊಂದು ತಾಲೂಕಿನಲ್ಲೂ ಕೂಡ ಹೆಡ್ ಹೆಡ್ಕ್ವಾರ್ಟರ್ಸಲ್ಲಿ ಅಗ್ನಿಶಾಮಕ ಠಾಣೆಯನ್ನು ಮಾಡ್ಬೋ ಅಂತ ಅಂಥೇಳಿ ಒಂದು ನಿಯಮವನ್ನು ಕೂಡ ಮಾಡಿಕೊಂಡಿದ್ದೇವೆ ನಾವು ಅವರಿಗೆ ಕೊಡೋದಿಲ್ಲ ಅಂತ ಹೇಳಿಲ್ಲ ನಾವು ಎರಡು ಎಕರೆ ಭೂಮಿ ಜಾಗ ಕೊಡಿ ಅದನ್ನು ತಕ್ಷಣ ನಾವು ಅಲ್ಲಿ ಪ್ರಾರಂಭ ಮಾಡ್ತೇವೆ ಅಂತ ಹೇಳಿದ್ದೇವೆ ಜಿಲ್ಲಾಧಿಕಾರಿಗಳಿಗೆ ಇಲಾಖೆ ವತಿಯಿಂದ ಇಪ್ಪತ್ತ್ಮೂರರಲ್ಲಿ ಐದು ಹನ್ನೊಂದು ಇಪ್ಪತ್ತ್ಮೂರರಲ್ಲಿ ಪತ್ರ ಬರೆದಿದ್ದಾರೆ ಎರಡು ಎಕರೆ ಭೂಮಿ ಕೊಡಿ ಅಂಥೇಳಿ ಮತ್ತೆ ತಿರುಗಿ ಇಪ್ಪತ್ತೊಂದು ಎರಡು ಇಪ್ಪತ್ತ್ನಾಲ್ಕರಲ್ಲಿ ಪತ್ರ ಬರೆದಿದ್ದಾರೆ ಮೂವತ್ತು ಹನ್ನೊಂದು ಇಪ್ಪತ್ತ್ನಾಲ್ಕರಲ್ಲಿ ಪತ್ರ ಬರೆದಿದ್ದಾರೆ ಇತ್ತೀಚೆಗೆ ಇಪ್ಪತ್ತೊಂದು ಫೆಬ್ರವರಿಲಿ ಕೂಡ ಇಪ್ಪತ್ತೈದರಲ್ಲಿ ಬರೆದಿದ್ದಾರೆ ಅದಕ್ಕೂ ಕೂಡ ಜಿಲ್ಲಾಧಿಕಾರಿಗಳು ರೆಸ್ಪಾಂಡ್ ಮಾಡಿಲ್ಲ ಎರಡು ಎಕರೆ ಭೂಮಿ ಕೊಟ್ಟರೆ ತಕ್ಷಣ ನಾವು ಅಲ್ಲಿ ಪ್ರಾರಂಭ ಮಾಡ್ತೀವಿ ಅದರಲ್ಲೇನು ಮಾಡೋದಿಲ್ಲ ಅಂತೆಲ್ಲ ಯಾಕೆಂದರೆ ನಮಗೂ ಕೂಡ ಬಂದಿರತಕ್ಕಂಥ ಮಾಹಿತಿ ಕಳೆದ ಐದು ವರ್ಷದಲ್ಲಿ ಸುಮಾರು ಹದಿನೈದು ಕೋಟಿ ರೂಪಾಯಿಯಷ್ಟು ನಷ್ಟ ಆಗಿದೆ ಮಾನ್ಯ ಅಧ್ಯಕ್ಷರೇ ಹಾಗಾಗಿ ಅಲ್ಲಿಗೆ ಅವಶ್ಯಕತೆ ಇದೆ ಅಂತ ನಮಗೂ ಅರ್ಥ ಆಗಿದೆ ನೀವು ತಕ್ಷಣ ತಾವು ಒಳ್ಳೆ ಶಾಸಕರಿದ್ದೀರಿ ನಿಮ್ಮ ಜಿಲ್ಲಾಧಿಕಾರಿಗಳಿಗೆ ಹೇಳಿ ಏನು ಪತ್ರ ನಾವು ಬರೆದಿದ್ದೇವೆ ಅವರಿಗೆ ಹೇಳಿ ಒಂದು ಎರಡು ಎಕರೆ ಭೂಮಿಯನ್ನು ಇಮಿಡಿಯೇಟಾಗಿ ಕೊಡಿಸಿದರೆ ಪ್ರಾರಂಭ ಮಾಡ್ತೀವಿ ಅದರಲ್ಲೇನು ಕೊಡೋದಿಲ್ಲ ಅಂತ ಹೇಳೇ ಇಲ್ವಲ್ಲ ನಾವು ಮನೆ ಅಧ್ಯಕ್ಷರೇ ಧನ್ಯವಾದ ಮಂತ್ರಿಜಿಯವರು ಹೇಳಿದ ಸರ್ಕಾರ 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 ಇದೆ ಮಾನ್ಯ ಗೃಹ ಮಂತ್ರಿ ಜಿಲ್ಲಾಧಿಕಾರಿ ಮೂರು ಸಲ ಪತ್ರ ಬರೆದ್ರು ಕ್ಯಾರೆ ಅಂತ ಇಲ್ಲ ಇದಕ್ಕೇನು ಉತ್ತರ ಕೊಡ್ತೀರಿ ಮಾನ್ಯ ಅಧ್ಯಕ್ಷರೇ ಜನರ ಬಗ್ಗೆ ಕಳಕಳಿ ಇಲ್ವಾ ಜಿಲ್ಲಾ ಅಧ್ಯಕ್ಷರಿಗೆ ಹಾಗಾದ್ರೆ ಸುಮಾರು ಹದಿನೈದು ಹದಿನಾರು ಕೋಟಿ ಲಾಸ್ ಆಯ್ತು ಈಗ ನಿಶ್ನೆ ಅಗ್ನಿಶಾಮಕದಲ್ಲ ನಿಮ್ಮ ಬೇಕು ಅದನ್ನು ಅದಕ್ಕೆ ಸಂಬಂಧಪಟ್ಟ ಮಂತ್ರಿ ಹೇಳಿದಾಗ ನಮ್ಗೆ ಸ್ಥಳ ಕೊಡಿ ಅದನ್ನು ನಾನು ಇವತ್ತು ನಿಮಗೆ ಸ್ಯಾಂಕ್ಷನ್ ಮಾಡಿ ಈಗ ಸ್ಥಳದ ಕಡಿಮೆ ಅಲ್ಲಿ ನಿಮ್ಗೆ ಜಿಲ್ಲಾಧಿಕಾರಿಗಳು ಅದಕ್ಕೆ ಸಂಬಂಧಪಟ್ಟ ಸಕಾರಾತ್ಮಕ ಸ್ಪಂದಿಸ್ತಾ ಇಲ್ಲ

ನನ್ನ ಮುಲ್ಕಿ ತಾಲೂಕಿಗೆ ಒಂದು ಫೈರ್ ಫೈರ್ ಸರ್ವಿಸ್ ಸ್ಯಾಂಕ್ಷನ್ ಆಗಿತ್ತು ಅದನ್ನು ತಕೊಂಡೋಗಿ ನಮ್ಮ ಸ್ಪೀಕರ್ ಕಚೇರಿಯಲ್ಲಿ ಮೊನ್ನೆ ಸ್ಪೀಕರ್ ಕ್ಷೇತ್ರದಲ್ಲಿ ಕೊಂಡೋಗಿ ನೀವು ಭೂಮಿ ಪೂಜೆ ಮಾಡಿದ ತಗೊಂಡೋಗಿ ಮಾಡಿಲ್ಲ ಬೇರೆ ನಮ್ದು ಸ್ಯಾಂಕ್ಷನ್ ಆಗುತ್ತೆ ಅವ್ರಿಗೆ ತಾಲೂಕಿಗೆ ಜಿಲ್ಲಾಧಿಕಾರಿಗಳಿಗೆ ಖುದ್ದಾಗ ಮಾತಾಡ್ತೇನೆ ನೀವು ಮಾತಾಡಿ ಮಾತಾಡಿ ಸ್ಥಳೀಯ ಶಾಸಕರಿದ್ದೀರಿ ನಿಮ್ ಜಿಲ್ಲೆಯಲ್ಲಿ ನೀವು ಆ ಜಿಲ್ಲಾಧಿಕಾರಿಗಳಿಗೆ ಹೋಗಿ ನೋಡಿ ಇಷ್ಟೊಂದು ಪತ್ರ ಬರೆದಿದ್ರು ಕೂಡ ನೀವು ಕೊಟ್ಟಿಲ್ಲ ಕೊಡಿ ಅಂತ ಹೇಳಿ ಪ್ರಾರಂಭ ಮಾಡ್ತೀವಿ